ನಮಸ್ಕಾರ ಸ್ನೇಹಿತರೆ, welcome back to Tech Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಈ ಎರಡು ಸರ್ಕಾರಗಳು ರೈತರಿಗೆ ಈಗಾಗಲೇ ಆರ್ಥಿಕ ಸದೃಢತೆಯನ್ನು ಕಾಪಾಡಲು ಹಲವಾರು ಯೋಜನೆಗಳನ್ನು ಕೈಗೊಳ್ತಾ ಇದೆ. ಅದರ ಜೊತೆ ಜೊತೆಗೆ ಈ borwell ಯೋಜನೆ ಆಗಿದೆ. ಸೊ ಈ borwell ಯೋಜನೆಯಿಂದ ನಿಮಗೆ ಆದಷ್ಟು ಉಪಯೋಗನ ಪಡ್ಕೊಳ್ಬೋದು. ಜೊತೆಗೆ ಏನೇನು ಇದಕ್ಕೆ ದಾಖಲಾತಿಗಳು ಬೇಕು, ಈ ಯೋಜನೆ ನಮಗೆ ಬೇಕು ಅಂತ ಹೇಳಿದ್ರೆ, ಹಾಗೆಯೇ ಅರ್ಹತೆ ಮತ್ತು ಷರತ್ತುಗಳು ಏನೇನಿರುತ್ತೆ ಅಂತ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳ್ಕೊಳ್ಳೋಣ. ಜೊತೆಗೆ ಇದರಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಆ ಗುಡ್ ನ್ಯೂಸ್ ಏನಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದವರಿಗೆಲ್ಲರಿಗೂ ಕೂಡ ತುಂಬ ತುಂಬಾ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ತುಂಬ ಅಂದರೆ ತುಂಬ ಉಪಯೋಗ ಆಗಲಿ ಈ ವಿಡಿಯೋದಿಂದ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈಗಾಗಲೇ ಕೇಂದ್ರ ಸರ್ಕಾರ ಆಗಿರ್ಬೋದು ಹಾಗೆ ರಾಜ್ಯ ಸರ್ಕಾರ ಆಗಿರ್ಬೋದು ಕೃಷಿ ಕ್ಷೇತ್ರಕ್ಕೆ ಆದಷ್ಟು ಮಾನ್ಯತೆ ಕೊಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೇ ಈ ಕೊಳವೆ ಬಾವಿ borwell ಹೊಡೆಸೋದ್ರಿಂದ ಸಾಕಷ್ಟು ಜನರಿಗೆ borwell ಫೇಲ್ ಆಗ್ತಾ ಇದೆ. ಹಲವಾರು ಜನರಿಗೆ ಐನೂರು ಆರುನೂರು ಅಡಿ ಫೀಟ್ ಕೆಳಗಡೆ ಹೋದರೂ ಕೂಡ ನೀರು ಸರಿಯಾಗಿ ಸಿಗ್ತಾ ಇಲ್ಲ. ಒಂದು borwell ಹೊಡೆಸೋದಕ್ಕೆ ಈಗಾಗಲೇ ಹಲವಾರು ಕಡೆ ಸಾಲನ್ನು ಮಾಡ್ಕೊಂಡು ಬಂದು borwell ನ ತೆಗೆಸ್ತಾ ಇರ್ತಾರೆ. ಆದರೆ ಇನ್ನು ಮುಂದೆ borwell ಫೇಲ್ ಆದರೆ ಇನ್ನೊಂದು borwell ಲು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತೀನಿ. ಹಾಗೆಯೇ ಸರ್ಕಾರದ ಕಡೆಯಿಂದ borwell ನಮಗೆ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೇನು ದಾಖಲಾತಿಗಳು ಬೇಕು, ಏನೇನು ಅರ್ಹತೆಗಳು ಇರಬೇಕು ಅಂತ ಕೂಡ ತಿಳ್ಕೊಳ್ಳೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈಗಾಗಲೇ ಸರ್ಕಾರದಿಂದ ಬಂದಿರುವಂಥ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಸರ್ಕಾರದ ಕಡೆಯಿಂದ borwell ನ ಹೊಡೆಸೋದಕ್ಕಂತ ಬಂದರೆ ಆ borwell ಫೇಲ್ ಆಗಿದ್ದರೆ, ಒಣಭೂಮಿ ಆಗಿರ್ಬೋದು ಅಥವಾ ಕೃಷಿ ಭೂಮಿ ಆಗಿರ್ಬೋದು, ಅಲ್ಲಿ borwell ಫೇಲ್ ಆಗಿದ್ದರೆ ಅದರ ಪಕ್ಕದಲ್ಲಿ ಐವತ್ತು ಮೀಟರ್ನ ಒಳಗಾಗಿ ಇನ್ನೊಂದು borwell ನ ಹೊಡೆಸೋದಕ್ಕೆ ಅವಕಾಶ ಕೊಡ್ತಾರೆ ಸ್ನೇಹಿತರೆ. ಹೌದು, ಹಾಗೆಯೇ ಈಗಾಗಲೇ borwell ಬೇಕು ಅಂತ ಹೇಳ್ಬಿಟ್ಟು ಎಷ್ಟು ಜನ ರೈತರು ಸರ್ಕಾರಕ್ಕೆ ಅರ್ಜಿನ ಸಲ್ಲಿಸಿದ್ದಾರೆ ಅಂತ ತಿಳ್ಕೊಳ್ಳೋದಾದ್ರೆ ಎಂಬತ್ತೆರಡು ಸಾವಿರದಷ್ಟು ರೈತರು ಈಗಾಗಲೇ ಕೊಳವೆ ಬಾವಿ ಸಂಪರ್ಕಕ್ಕಾಗಿ ಅರ್ಜಿನ ಸಲ್ಲಿಸಿದ್ದಾರೆ. ಅದರಲ್ಲಿ ಈಗಾಗಲೇ ಒಂಬತ್ತು ಸಾವಿರದ ಮೂವತ್ತೊಂಬತ್ತು ರೈತರು ಕೊಳವೆ ಬಾವಿಯ ಶುಲ್ಕವನ್ನು ಕೂಡ ಕಟ್ಟಿದ್ದಾರೆ ಸರ್ಕಾರಕ್ಕೆ. ಹಾಗೆಯೇ ಏಳು ಸಾವಿರದ ನಾನ್ನೂರ ಇಪ್ಪತ್ತೊಂದು ರೈತರು ಕೊಳವೆ ಬಾವಿ ಸಮೀಕ್ಷೆಗೆ ಈಗಾಗಲೇ ಗೌರ್ನಮೆಂಟ್ ಕಡೆಯಿಂದ ಕರೆಸಿದ್ದಾರೆ. ಹಾಗೆ ನಾಲ್ಕು ಸ್ಟಾರು ಹಾಗೆ ಅದಕ್ಕಿಂತ ಜಾಸ್ತಿ ಹೆಚ್ಚಿನ ಸ್ಟಾರು ಕೊಟ್ಟು ಕೊಳವೆ ಬಾವಿ ಜೊತೆಗೆ ಈಗಾಗಲೇ ಮೋಟಾರ್ನ ನೀಡಲು ಅವರು ಮುಂದಾಗಿದ್ದಾರೆ ಸರ್ಕಾರದ ಕಡೆಯಿಂದ. ಸೊ ಏಳು ಸಾವಿರದ ನಾನ್ನೂರ ಇಪ್ಪತ್ತೊಂದು ರೈತರಿಗೆ ಇನ್ನು ಮುಂದೆ ಸರ್ಕಾರದ ಕಡೆಯಿಂದ ಕೊಳವೆ ಬಾವಿ ತೆಗೆಸೋದಕ್ಕಂತ ಅನುಮತಿ ನೀಡಲಾಗಿದೆ. ಈಗಾಗಲೇ ಸ್ನೇಹಿತರೆ ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೈತರಿಗೆ ಕೊಳವೆ ಬಾವಿ ಸಂಪರ್ಕ ಕೊಟ್ಟಾಗಿದೆ, ಜೊತೆಗೆ ಮೋಟ್ರು ಕೂಡ ಕೊಟ್ಟಾಗಿದೆ ಸ್ನೇಹಿತರೆ.
ಸೊ ಇದಿಷ್ಟು ಹೆಲ್ಪ್ ಇರೋದ್ರಿಂದ ಈ ಯೋಜನೆ ನಾವು ಪಡ್ಕೊಳ್ಬೇಕಂತ ಹೇಳಿದ್ರೆ ಏನು ಷರತ್ತು ಅಂತ ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಸ್ನೇಹಿತರೆ, ರಾಜ್ಯದ ಕಾಯಂ ನಿವಾಸಿ ಆಗಿರಬೇಕು. ನೀವು ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರಬೇಕಾಗತ್ತೆ. ಹಾಗೆಯೇ ನಿಮ್ಮ ವಯಸ್ಸು ಬಂದು ಹದಿನೆಂಟರಿಂದ ಅರವತ್ತು ವರ್ಷ ಆಗಿರಬೇಕು. ಯಾರು borwell ಗೆ ಅರ್ಜಿನ ಹಾಕ್ತಿರೋ ಅವರ ಕಾಯಂ ನಿವಾಸ ಇಲ್ಲೇ ಕರ್ನಾಟಕದಲ್ಲೇ ಆಗಿರಬೇಕು. ಜೊತೆಗೆ ಅವರ ವಯಸ್ಸು ಬಂದು ಹದಿನೆಂಟರಿಂದ ಅರವತ್ತು ವರ್ಷ ಆಗಿರಬೇಕು. ಹಾಗೆಯೇ ರೈತನಿಗೆ ಕೃಷಿ ಭೂಮಿ ಇರೋದು ಅಗತ್ಯವಾಗಿದೆ. ಯಾರು ಅರ್ಜಿ ಹಾಕ್ತಾರೋ ಅವರ ಹೆಸರಲ್ಲಿ ಆ ಕೃಷಿ ಭೂಮಿ ಇರಬೇಕಾಗತ್ತೆ ಸ್ನೇಹಿತರೆ. ಹಾಗೆಯೇ ಏನೇನು ದಾಖಲಾತಿಗಳು ಬೇಕು ಅಂತ ತಿಳ್ಕೊಳ್ಳೋದಾದರೆ, ಆಧಾರ್ ಕಾರ್ಡ್ ಇರಬೇಕಾಗತ್ತೆ, ಹಾಗೆ ಗುರುತಿನ ಚೀಟಿ, ಜೊತೆಗೆ ನಿವಾಸ ಪ್ರಮಾಣ ಪತ್ರ ಇರಬೇಕಾಗತ್ತೆ, ಹಾಗೆ ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗತ್ತೆ, ಜೊತೆಗೆ ಜಮೀನಿನ ದಾಖಲಾತಿಗಳು ಬೇಕಾಗುತ್ತೆ. ಯಾವ ಜಮೀನಿನಲ್ಲಿ ನಾವು ಬೋರ್ ಹೊಡೆಸ್ತೀವೋ ಆ ಜಮೀನಿನ ದಾಖಲಾತಿಗಳು ಇರಬೇಕಾಗತ್ತೆ. ಜೊತೆಗೆ ಎಸ್ ಸಿ ಎಸ್ ಟಿ ಜಾತಿ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಇದಿಷ್ಟು ಇದ್ದರೆ ಸ್ನೇಹಿತರೆ ಈ ಯೋಜನೆಗಳನ್ನು ಪಡ್ಕೊಳ್ಬೋದು. ಸೊ ಯಾರ್ಯಾರಿಗೆ borwell ಇನ್ನೂ ಹೊಡೆಸ್ಬೇಕಂತ ವೆಯ್ಟ್ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳ್ತಾ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.